ಮತ್ತೆ ಮುನ್ನೆಲೆಗೆ ಬಂದ ಒಕ್ಕಲಿಗರ ಸಂಘದ ಸಜ್ಜೆಪಾಳ್ಯ ಆಸ್ತಿ ವಿವಾದ. ಈ ಸಂಬಂಧ ರಾಜ್ಯ ಒಕ್ಕಲಿಗ ಸಂಘದಿಂದ ಸುದ್ದಿಗೋಷ್ಠಿ. ಒಕ್ಕಲಿಗರ ಸಂಘದ ಅಧ್ಯಕ್ಷ ಹನುಮಂತಯ್ಯ ಹೇಳಿಕೆ.
ತಮಗೆ ಮಕ್ಕಳಿಲ್ಲದೆ ಇದ್ದಂತ ಪರಿಣಾಮವಾಗಿ ಸಮುದಾಯಕ್ಕೆ ಉಪಯೋಗ ಆಗಬೇಕು ಅಂತ ಹೇಳಿ 96 ಎಕರೆಗಳನ್ನ ಕೃಷ್ಣಪ್ಪ ರಂಗಮ್ಮ ಟ್ರಸ್ಟ್ ಅನ್ನ ಮಾಡಿ ಆ ಟ್ರಸ್ಟ್ ಅನ್ನ ಒಕ್ಕಲಿಗರ ಸಂಘದ ಮೇಲುಸ್ತುವಾರಿಯಲ್ಲಿ ನೋಡ್ಕೊಳ್ಬೇಕು ಅಂತ ಹೇಳಿ ಟ್ರಸ್ಟ್ ಅನ್ನ ಮಾಡ್ತಾರೆ. ಆ ಟ್ರಸ್ಟ್ಗೆ 12 ಜನ ಒಕ್ಕಲಿಗರ ಸಂಘದ ನಿರ್ದೇಶಕರು ಮತ್ತೆ 3 ಜನ ಟ್ರಸ್ಟಿನ ಅವರ ಕುಟುಂಬದವರು ಸದಸ್ಯರಾಗಿ ಅದರ ನಿರ್ವಹಣೆ ಮಾಡಿಕೊಂಡು ಸಮುದಾಯದ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡುವಂತ ಕೆಲಸ ಮಾಡಬೇಕು ಅಂತ ಹೇಳಿ ಬರ್ತಿರ್ತಾರೆ. ಸೊ ಅದರ ಅನ್ವಯ ಸುಮಾರು 52 ಎಕರೆಗಳು ಬೇರೆ ಬೇರೆ ಕಾರಣಗಳಿಗೆ 1996ರ ಹಿಂದೆ ಅನ್ಯರ ಪಾಲಾಗಿದೆ ಎನ್ನುವಂಥದ್ದು ಮೇಲ್ನೋಟಕ್ಕಿದೆ.
ಕಳ್ಕೊಂಡು ಸುಮ್ಮನೆ
ಮತ್ತೆ 44 ಎಕರೆಗಳು ಸಂಘದ ಅದರ ಆ ಒಂದು ಲೇಔಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಮೂಲವನ್ನ ಹುಡುಕ್ತಾ ಹೋಗಿ ನಾವು ಇವಾಗ ಅದನ್ನ ತಡಿಬೇಕು ಅನ್ನುವಂಥ ದೃಷ್ಟಿನಲ್ಲಿ ಸಂಘದ ಮೇಲುಸ್ತುವಾರಿನಲ್ಲೇ 44 ಎಕರೆ ಕೃಷ್ಣಪ್ಪ ರಂಗಮ್ಮ ಚಾರಿಟಬಲ್ ಟ್ರಸ್ಟಿನ ವತಿಯಲ್ಲಿ ಇರ್ತಕ್ಕಂಥ ಜಮೀನು ಮುಂದುವರಿಬೇಕು ಅನ್ನುವಂಥದ್ದಕ್ಕೆ ನಾವು ಇವಾಗ ಒಂದು ಕ್ರಮವನ್ನ ವಹಿಸ್ತಾ ಇದ್ದೇವೆ ಸರ್. ಖರೀದಿ ಮಾಡಬಾರ್ದು ಅನ್ನುವಂಥ ಮನವಿಯನ್ನ ರಂಗಮ್ಮ ಈ ಮಾಧ್ಯಮ ಸ್ನೇಹಿತರ ಮುಖಾಂತರ ನಾವು
ಮಾಧ್ಯಮ ಸ್ನೇಹಿತರ ಮುಖಾಂತರ ಸಾರ್ವಜನಿಕರ ಗಮನ.
ಸಾರ್ವಜನಿಕರ ಗಮನಕ್ಕೆ.
ನೀಡಲಿಕ್ಕೆ ಇಚ್ಛೆ ಪಡ್ತೇವೆ ಸರ್.
1906ನೇ ಇಸ್ವಿಯಿಂದ ಪ್ರಾರಂಭವಾದಾಗ ನೂರಾರು ಜನ ನಿರ್ದೇಶಕರು ಬಂದು ಹೋಗವ್ರೆ. ಹಂತ ಹಂತವಾಗಿ ಹಂತ ಹಂತವಾಗಿ ಕೆಲವು ದಿನ ಅಡ್ಮಿನಿಸ್ಟ್ರೇಟ್ ಇದ್ದಾಗ ಅದಕ್ಕಿಂತ ಇದ್ದಂಥ ಸಂಘದ ಪದಾಧಿಕಾರಿಗಳು ಒಂದೊಂದ್ಸರ್ತಿ ನೋಡಬೇಕಾದಾಗ 52 ಎಕರೆಗೆ ಸಂಬಂಧಪಟ್ಟಂಥದ್ದು LRF ಮುಖಾಂತರ ಆಗಿ ಅದು ಒಂದು ಹಂತವಾಗಿ ಅದರದ್ದು ಕಾನೂನು ಹೋರಾಟ ಏನು ನಡಿಬೇಕು ಅದು ಪ್ರಾರಂಭವಾಗೈತೆ. 44 ಎಕರೆ 33 ಗುಂಟೆಗೆ ಸಂಬಂಧಪಟ್ಟ ಹಾಗೆ ಶಶಿಕಲಾ ಮತ್ತೆ ಇನ್ನೊಬ್ರು ಸಂಘದಿಂದ ಹಾಕಿದ್ದಂಥ ಕಟ್ಟೆ ಒಂದು ಟೆಕ್ನಿಕಲ್ ಇಶ್ಯೂ ಇಂದ ರಿಜೆಕ್ಟ್ ಆಗಿರ್ತಕ್ಕಂಥದ್ದು. ಇನ್ನ ಈಗ ಶಶಿಕಲಾ ಅಂತಕ್ಕಂಥವ್ರು ಒಬ್ರು ಅವ್ರ ಜೊತೆಗೆ ಸಂಘದ ಪ್ರಾಥಮಿಕ ಸದಸ್ಯತ್ವವನ್ನು ಹೊಂದಿರತಕ್ಕಂಥ ಇತರರ ಜೊತೆಗೂಡಿ ಕೇಸನ್ನು ನಡೆಸ್ತಾ ಇದ್ದಾರೆ ಸರ್.